Hi guys, welcome back to my YouTube channel. So I am very happy today because I am proud to say I am YouTuber. ಕಾರಣ ಯಾರು? ಸೊ ಇದರಿಂದ ಯಾರಿದ್ದಾರೆ, ನನ್ನ ಒಂದು ಯೂಟ್ಯೂಬ್ ಚಾನಲಿಂದ ಯಾರಿದ್ದಾರೆ, ಇದರ ಒಂದು ಕಂಪ್ಲೀಟ್ ಆಗಿ ಒಂದು ಡೀಟೇಲ್ ಆಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನಾನೇನು ಅಪ್ಲೈ ಮಾಡುವಾಗ ಮಿಸ್ಟೇಕ್ ಮಾಡಿದ್ನಲ್ವಾ, ಸೊ ಆ ಮಿಸ್ಟೇಕು ನೀವು ಮಾಡಬೇಡಿ. ಯಾಕಂತ ಹೇಳಿದ್ರೆ ಫಸ್ಟ್ ಅಟೆಂಪ್ಟಿಗೆ ಈ ಗೂಗಲ್ ಪಿನ್ನು ನನಗೆ ಬರ್ತಿರ್ಲಿಲ್ಲ, ಆ ಥರ ನಾನು ಮಿಸ್ಟೇಕ್ ಮಾಡಿದ್ದೆ. ಸೊ ನಾನೇನಾದರೂ ಮೇಲ್ ಮುಖಾಂತರ ಅಪ್ಲೈ ಮಾಡಿದರೆ ಸೊ ಪಿನ್ನು ಆಲ್ರೆಡಿ ಇಮಿಡಿಯೇಟಾಗಿ ವೆರಿಫಿಕೇಷನ್ ಆಗಿಬಿಡೋದು. ಸೊ ಈ ಥರ ನನಗೆ ಬೇಕಿತ್ತು, ಮೇನಾಗಿ ಗೂಗಲ್ ಪಿನ್ನು ಪೋಸ್ಟಲಲ್ಲಿ ಬರೋ ಹಂಗೆ ಬೇಕಿತ್ತು ನನಗೆ, ಈ ಥರ ಒಂದು ಎಕ್ಸೈಟ್ಮೆಂಟು ಬೇಕಿತ್ತು. ಸೊ ಆ ಥರ ಮಾಡಿದರೆ ಈ ಥರ ಒಂದು ಎಕ್ಸೈಟ್ಮೆಂಟ್ ಇರ್ತಿರ್ಲಿಲ್ಲ. ಸೊ ಇದೊಂಥರ ಖುಷಿ ಹೇಳಬೇಕು ಅಂತ ಹೇಳಿದ್ರೆ, ಸೊ ಪೋಸ್ಟಲ್ಲಿ ತಗೊಂಡು ಅದನ್ನು ಓಪನ್ ಮಾಡಿ ಪಿನ್ ಅಪ್ಲೈ ಮಾಡೋದು ಅದೇ ಒಂಥರ ಖುಷಿ. ಹಾಗಾಗಿ ನಾನು ಅದನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿದ್ದಷ್ಟೇ.
ಕೊನೆಗೂ ಪೋಸ್ಟ್ ಮ್ಯಾನಿಗೆ ಒಂದು ವಾರದಿಂದ ತಲೆ ತಿಂದು ನಾನು ಪೋಸ್ಟ್ ನಮ್ಮದೊಂದು ಬರುತ್ತೆ ಅಂತ ಹೇಳಿ ಸೊ ಹೇಳಿದ್ದೆ ಮುಂಚೆನೇ. ಹಾಗಾಗಿ ಅವ್ರು ಕಾಲ್ ಮಾಡಿದಾಗ ನನಗೆ ಅಷ್ಟಿಷ್ಟು ಖುಷಿ ಆಗಲಿಲ್ಲ. ಸೊ ಪೋಸ್ಟ್ ಆಫೀಸಿಗೆ ಹೋಗಿ ತೊಗೊಂಡು ಬಂದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಹೋಗಿದ್ವಿ ಸೊ ತಗೊಂಬರ್ಲಿಕ್ಕೆ ಅಂತೇಳಿ. ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು friends.
Hi guys, welcome back to my YouTube channel. ಇವತ್ತು ಏನಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಕಾರಣ ಇಷ್ಟೇ, ಇವತ್ತು ನನ್ನ ಒಂದು ಗೂಗಲ್ ಪಿನ್ ಬಂತು. ಸೊ ಈ ಗೂಗಲ್ ಪಿನ್ನು ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ. ಸೊ ತುಂಬಾನೇ ಖುಷಿ ಆಗ್ತಿದೆ. ಸೊ ಇದು ಇಷ್ಟು ದಿನದಲ್ಲಿ ಅಂದರೆ 1 ವರ್ಷದ ಮೇಲೆ 5 ತಿಂಗಳು ತಗೊಂತು, 1.5 ವರ್ಷದಿಂದ ಪಟ್ಟಂತ ಪರಿಶ್ರಮ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಸೊ ಈ ಗೂಗಲ್ ಪಿನ್ ಬರೋದಕ್ಕೆ ಕಾರಣ ಯಾರು, ಸೊ ಇದರಿಂದ ಯಾರಿದ್ದಾರೆ, ನನ್ನ ಒಂದು ಯೂಟ್ಯೂಬ್ ಚಾನಲಿಂದ ಯಾರಿದ್ದಾರೆ, ಇದರ ಒಂದು ಕಂಪ್ಲೀಟ್ ಆಗಿ ಒಂದು ಡೀಟೇಲ್ ಆಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಏನಂತ ಹೇಳಿದ್ರೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ನಾನು 1.5 ವರ್ಷ ಆಯಿತು. ಸೊ ನಾನು ಸ್ಟಾರ್ಟ್ ಮಾಡಿ 5 ತಿಂಗಳಿಗೆ ನನ್ನ ಒಂದು ವಿಡಿಯೋ 22Kವರೆಗೂ ವಿಡಿಯೋ ವೈರಲ್ ಆಯಿತು. ಸೊ ಆ ಒಂದೇ ಒಂದು ವಿಡಿಯೋಕ್ಕೆ 450 ಸಬ್ಸ್ಕ್ರೈಬರ್, ಅಂದರೆ 450, 450 ಸಬ್ಸ್ಕ್ರೈಬರು ಗೇನ್ ಆದರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಆವಾಗ. ಸೊ ಆನಂತರ ನಾನು ಈ ಮೊದಲು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಸೊ ಒಂದು 4 ಐಡಿನ ಡ್ರಾಪ್ ಮಾಡಿದೆ. ಯಾಕೆ ಡ್ರಾಪ್ ಮಾಡಿದೆ ಗೊತ್ತಾ? ಸೊ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕಂತ ಮೊದಲಿಂದನೂ ಆಸೆ ಇತ್ತು. ಯೂಟ್ಯೂಬರ್ ಆಗಬೇಕು ಅನ್ನೋದು ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಸೊ ಅಷ್ಟೊಂದು ಆಸೆ ಇತ್ತು. ಸೊ ಹಾಗಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗೆಲ್ಲ ನನಗೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ವರ್ಕಿಗೆ ಹೋಗ್ತಾ ಇದ್ದೆ. ಸೊ ಹಂಗಾಗಿ ಟೈಮ್ ಸಿಗ್ತಾ ಇರಲಿಲ್ಲ. ಆಮೇಲೆ ಆ ಕಡೆ ಬ್ಯುಸಿ, ಒಂದಿನ ವಿಡಿಯೋ ಹಾಕಿದ್ರೆ ಒಂದು ಮಂತ್ ಆದಮೇಲೆ ಮತ್ತೊಂದು ವಿಡಿಯೋ ಹಾಕ್ತಾ ಇದ್ದೆ. ಸೊ ತುಂಬಾನೇ ಲೆಂತಿ ಗ್ಯಾಪು ಆಗ್ತಾ ಇತ್ತು. ಸೊ ಹಂಗಾಗಿ ಡ್ರಾಪ್ ಮಾಡಬೇಕಾಗಿತ್ತು. ಸೊ ಆಮೇಲೆ ನಾನೇ ಡಿಸೈಡ್ ಮಾಡಿದೆ, ಅಂದರೆ ಮನುಷ್ಯನಿಗೆ ಒಂದು ಹಠಾಚಲ ಅನ್ನೋದೊಂದು ಇರಬೇಕು ಅಂತ ಹೇಳ್ತಾರಲ್ವಾ. ಸೊ ಹಾಗೆ ನನ್ನ ಒಂದು ಕಾನ್ಫಿಡೆಂಟು ನನ್ನಲ್ಲಿ ತುಂಬ ಇತ್ತು. ನಾನು ಯೂಟ್ಯೂಬರ್ ಹಾಗೆ ಆಗ್ತೀನಿ, ಮಾಡೇ ಮಾಡ್ತೀನಿ ಅಚೀವ್ಮೆಂಟು ಅಂತೇಳಿ. ಸೊ ಹಾಗೇನೆ ಡೈಲಿ ಕಂಟಿನ್ಯೂಸ್, ಅಂದರೆ ಡೈಲಿ ಅಲ್ಲದೆ ಇದ್ದರೂ ವೀಕ್ಲಿ ಒಂದು 2 ವೀಡಿಯೋಸ್ ಆದರೂ ನಾನು ಚಾನಲ್ಗೆ ಅಪ್ಲೋಡ್ ಮಾಡ್ತಿದ್ದೆ. ಒಳ್ಳೆ ರೆಸ್ಪಾನ್ಸು ಕೂಡ ಸಿಕ್ತು. ತುಂಬಾನೇ ತುಂಬಾನೇ ಖುಷಿ ಆಯಿತು. ಸೊ ಆವಾಗ ಎಲ್ಲರೂ ಪ್ರೀತಿ ವಿಶ್ವಾಸ, ಯೂಟ್ಯೂಬಲ್ಲಿ ಇರೋವಂಥ ಯೂಟ್ಯೂಬರ್ಸ್ ಆಗಿರ್ಬೋದು, ಸೊ ನನ್ನ ಯೂಟ್ಯೂಬರ್ಸ್ ಆಗಿರ್ಬೋದು, ಸೊ ಎಲ್ಲ ಯೂಟ್ಯೂಬರ್ಸ್ ಕೂಡ ನಿಜವಾಗ್ಲೂ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಯೂಟ್ಯೂಬ್ ಚಾನಲ್ ಇಲ್ಲದೆ ಇರೋರು ಕೂಡ ಸಪೋರ್ಟ್ ಮಾಡಿದ್ದಾರೆ, ಸೊ ಮಾಡಿ ಅಂತೇಳಿ. ಸೊ ಆಮೇಲೆ ಇದರ ಒಂದು <laughs> ಗೂಗಲ್ ಪಿನ್ ಬರೋದಕ್ಕೆ ಕಾರಣ ಯಾರು ಗೊತ್ತಾ? ನನಗೆ ಮೇನ್ ಆಗಿ ನನ್ನ ಹಿಂದೆ ಯಾರಿದ್ದಾರೆ, ಇದ್ರಕ್ಕೆ ಯಾರು ಹೆಲ್ಪ್ ಮಾಡಿದ್ದಾರೆ, ಖಂಡಿತವಾಗ್ಲೂ ಯಾರೂ ಇಲ್ಲ. ಸೊ ನನ್ನ ಒಂದು ಎಫರ್ಟು, ನನ್ನ ಒಂದು ತಾಳ್ಮೆ, ಸೊ ಇದೇ ಇದಕ್ಕೆಲ್ಲ ಕಾರಣ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಯೂಟ್ಯೂಬ್ ಅಂದರೆ ಇದನ್ನ ಫಸ್ಟ್ ಅಟೆಂಪ್ಟಿಗೆ ಬಂತು. ಸೊ ಹೇಗೆ ಏನು ಫಸ್ಟಿಗೆ ಕ್ಲಿಕ್ ಮಾಡಿದಾಗ ನಿಜವಾಗ್ಲೂ ಸಕ್ಸಸ್ಫುಲ್ ಅಂತ ಬಂತು. ಮಾನಿಟೈಸ್ ಮಾಡಬೇಕಾದ್ರೆ ಆಗಿರ್ಬೋದು, ಈ ಗೂಗಲ್ ಪಿನ್ ಮಾಡಬೇಕಾದ್ರೆ ಆಗಿರ್ಬೋದು, ವೆರಿಫಿಕೇಶನ್ ಆಗಿರ್ಬೋದು, ಸೊ ಅದೆಲ್ಲ ಫಸ್ಟ್ ಅಟೆಂಪ್ಟಲ್ಲೇ ಓಕೆ ಆಯಿತು. ಸೊ ಅದು ಯಾಕೆ ಅಂತ ಹೇಳಿದ್ರೆ, ನನಗೆ ಮೊದಲಿಗೆ ಗೊತ್ತಿತ್ತು ಯೂಟ್ಯೂಬಲ್ಲಿ ಏನೇನು ರೂಲ್ಸ್ ಅಂಡ್ ರೆಸ್ಟ್ರಿಕ್ಷನ್ ಇದೆಯಲ್ಲ, ಸೊ ಅದೆಲ್ಲ ಹೇಗೆ ಫಾಲೋ ಮಾಡಬೇಕು, ಅದನ್ನು ಹೇಗೆ ಅನ್ನೋದು ನಾನು ಮುಂಚೆನೆ ನನಗೆ ಗೊತ್ತಿತ್ತು. ಸೊ ಹಾಗಾಗಿ ನಾನು ಯೂಟ್ಯೂಬಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಒಂದು ವಿಡಿಯೋಸ್ ಆಗಿರ್ಬೋದು, ಸೊ ಆಲ್ಟರ್ನೇಟ್ ಆಗಿರ್ಬೋದು, ಸೊ ಆ ಥರ ನಾನು ಯಾವುದು ಮಾಡಿಲ್ಲ. ಸೊ ನನ್ನ ಒಂದು ಓನ್ ಕಂಟೆಂಟು, ನನ್ನ ಒಂದು ಓನ್ ವಿಡಿಯೋಸು, ನನ್ನ ಒಂದು ಓನ್ ವಾಯ್ಸು, ಸೊ ಇದರಲ್ಲೇ ಕೂಡ ನಾನು ವಿಡಿಯೋಸ್ನ ಹಾಕ್ತಾ ಬಂದೆ. ಸೊ ಹಾಗಾಗಿ ನನಗೆ ಯಾವುದೇ ರೀತಿಯಾಗಿ ಒಂದು ಪ್ರಾಬ್ಲಮ್ ಅಂತ ಬರಲಿಲ್ಲ. ಸೊ ಬಂದಿದ್ರು ಕೆಲವೊಂದು ಒಂದಿಷ್ಟು ವಿಡಿಯೋಸ್ಗಳು ಅಂದರೆ ರೀಯೂಸ್ ಕಂಟೆಂಟ್ ಬರ್ಬೋದೇನೋ ಅನ್ನೋದಕ್ಕೋಸ್ಕರ ನನ್ನ ಒಂದು ಓನ್ ವಿಡಿಯೋಸ್ನೇ ನಾನು ತಿರ್ಗಾ ಮುರ್ಗಾ ಅದನ್ನೇ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೆ ಸ್ಟಾರ್ಟಿಂಗು. ಸೊ ಆಮೇಲೆ ತಿಳಿತು ನನಗೆ ಇದನ್ನ ಹಾಕಿದ್ರೆ ರೀಯೂಸ್ ಕಂಟೆಂಟ್ ಬರುತ್ತೆ ಅನ್ನೋದು. ಸೊ ಹಂಗಾಗಿ ನಾನೇನು ಮಾಡಿದೆ, ಅದನ್ನು ಸುಮಾರು ಒಂದು 200 ವೀಡಿಯೋಸ್ನ ಡಿಲೀಟ್ ಮಾಡಿದೆ. ಸೊ ಮಾನಿಟೈಸ್ ಮಾಡೋಕ್ಕಿಂತ 3 ಮಂತ್ಸ್ ಬ್ಯಾಕೆ ನಾನು ಒಂದು 200 ವೀಡಿಯೋಸ್, 200 ವೀಡಿಯೋಸ್ನ ಡಿಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ಏನೇ ಒಂದು ಮಿಸ್ಟೇಕ್ ಇದ್ದರೂ, ಏನೇ ಒಂದು ಪ್ರಾಬ್ಲಮ್ ಇದ್ದರೂ ನಾವು ಮಾನಿಟೈಸ್ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ನಾವು ಸರಿ ಮಾಡ್ಕೋಬೇಕು. ಇಲ್ಲಾಂದರೆ ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಆಮೇಲೆ ನಾವು ಗೊತ್ತಲ್ಲ ಎಷ್ಟು ಎಫರ್ಟ್ ಹಾಕಿರ್ತೀವಿ, ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗುತ್ತೆ. ಸೊ ಹಾಗಾಗಿ ಸೊ ಇವತ್ತು ಗೂಗಲ್ ಪಿನ್ ಬಂತು, ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಇದು ಬರಲಿಕ್ಕೆ ಕಾರಣ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ. ನಾನೇನು ಲೈವ್ ಮಾಡುತ್ತಿದ್ದೆ, ಸೊ ಅವರೆಲ್ಲರೂ ಕೂಡ ಸಪೋರ್ಟ್ ಮಾಡಿದರು. ಯೂಟ್ಯೂಬ್ ಚಾನಲ್ ಇಲ್ಲದೆ ಇರೋರು ಕೂಡ ಸಪೋರ್ಟ್ ಮಾಡಿ ನನಗೆ ಪ್ರೋತ್ಸಾಹ ಮಾಡಿದರೆ ಅವರೆಲ್ಲರಿಗೂ ಕೂಡ, ಎಲ್ಲ ಬ್ರದರ್ಸ್ ಅಂಡ್ ಸಿಸ್ಟರ್ಸ್ಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದ ಅಂತೇಳಿ ತಿಳಿಸ್ತೀನಿ. So thank you so much, thank you. So ಈ ಒಂದು ವಿಡಿಯೋ ಮಾಡೋದಕ್ಕೆ ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ ಗೊತ್ತಾ, ತುಂಬ ದಿನದಿಂದ ಕಾಯ್ತಾ ಇದ್ದೆ. ಸೊ ಇದು ಯಾವಾಗ ಬರುತ್ತೆ ಏನು, ಸೊ ಆ ವಿಡಿಯೋ ನಾನು ಯಾವಾಗ ಮಾಡ್ತೀನಿ. ಸೊ ಅದಲ್ಲದೆ ಇನ್ನೊಂದು ಹೇಳಬೇಕು, ನನ್ನ ಒಂದು ವಾಟ್ಸಪ್ಗಾಗಿರ್ಬೋದು, ಇನ್ಸ್ಟಾಗಾಗಿರ್ಬೋದು ನಾನು ಯಾವುದೇ ಕಾರಣಕ್ಕೂ ಶೇರ್ ಮಾಡಿಲ್ಲ. ಸೊ ನಾನು ಯೂಟ್ಯೂಬ್ ಅಂತಲೇ ನನ್ನ ಒಂದು ಫ್ರೆಂಡ್ಸ್ಗಾಗಿರ್ಬೋದು, ವಾಟ್ಸಪ್ಗೆ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಸೊ ಮೇನ್ ಆಗಿ ರೀಸನ್ ಇದೆ, ಏನಾದರೂ ಒಂದು ಮಾಡ್ಬೇಕಲ್ವ. ಸೊ ಸುಮ್ಮನೆ ಮಾಡಿ ಅಪ್ಲೋಡ್ ಮಾಡೋಕ್ಕಿಂತ ಅದ್ರಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಅದರಲ್ಲಿ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು. ಸೊ ಆಗ ಮಾತ್ರ ನಮಗೆ ಒಂದು ಹೇಳ್ಕೊಳಕ್ಕೂ ಕೂಡ ಒಂದು ಪ್ರೌಡ್ ಫೀಲ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಕಿರಲ್ಲ. ಈ ಒಂದು ವಿಡಿಯೋನ ನನ್ನ ಒಂದು ವಾಟ್ಸಪ್ ಲಿಂಕಿಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದನ್ನೇ ಹೇಳ್ಕೊಳಕ್ಕಂತೂ ತುಂಬ ಖುಷಿ ಆಗ್ತಾ ಇದೆ. So thank you so much ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಸೊ ಇದು ಆದಷ್ಟು ಬೇಗ ಬರಲಿಕ್ಕೆ ಯಾರ ಕಾರಣ, ಸೊ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಅಂತಲೇ ಹೇಳ್ತೀನಿ. ಯಾಕಂತ ಹೇಳಿದ್ರೆ ವಿಡಿಯೋಸ್ ನೋಡೋದು ನೀವೇ, ಸಪೋರ್ಟ್ ಮಾಡೋದು ನೀವೇ ಅಲ್ವಾ. ನಿಮಗೆ ನಾನು ಕೃತಜ್ಞತೆ ಸಲ್ಲಿಸಲೇಬೇಕು. ಸೊ ಹಾಗಾಗಿ ರಾಯರ ಅನುಗ್ರಹದಿಂದ ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಅಂದರೆ ಅವ್ರನ್ನ ನೆನೆಸ್ಕೊಂಡೆ ನಾನು ಗೂಗಲ್ ಪಿನ್ಗೆ ಅಪ್ಲೈ ಮಾಡಿರ್ಬೋದು, ಮಾನಿಟೈಸ್ಗೆ ಅಪ್ಲೈ ಮಾಡಿರ್ಬೋದು, ಅದೆಲ್ಲವೂ ಕೂಡ ಒಂದೇ ಕ್ಲಿಕ್ಕಿಗೆ ಓಕೆ ಆಯಿತು. ಸೊ ಅಂದರೆ ನನಗೆ ಕಾನ್ಫಿಡೆಂಟ್ ಇತ್ತು, ಸೊ ಆಗುತ್ತಾ ಇಲ್ವಾ. ಸೊ ಧೈರ್ಯವಾಗಿ ನಾನು ಗೂಗಲ್ ಪಿನ್ಗೆ ನಾನೇ ಮಾನಿಟೈಸ್ ಕೂಡ ನಾನೇ ಮಾಡಿಕೊಂಡೆ. ಸೊ ಗೂಗಲ್ ಪಿನ್ಗೂ ಕೂಡ ನಾನೇ ಅಪ್ಲೈ ಮಾಡಿದ್ದು. ಸೊ ಯಾರ ಒಂದು ಹೆಲ್ಪ್ ಕೂಡ ತಗೊಳ್ಳಿಲ್ಲ, ಯಾಕೆಂದರೆ ನನಗೆ ಕಾನ್ಫಿಡೆಂಟ್ ಇತ್ತು, ನನ್ನ ಚಾನಲಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಹಾಗೆ ಆಗುತ್ತೆ ಅನ್ನೋದು ನನಗೆ ತುಂಬ ಅಂದರೆ ತುಂಬಾ ನಂಬಿಕೆ ಇತ್ತು. ಸೊ ಹಾಗಾಗಿ ಧೈರ್ಯವಾಗಿ ನಾನೇ ಮಾಡಿದೆ. ಸೊ ಆ ಒಂದು ವಿಡಿಯೋನ
ಇಲ್ಲಿ ನೋಡಿ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕವರ್ ಇದು. ಸೊ ಇದನ್ನು remove the side edges first ಅಂತೇಳಿ ಇದೆ. ಸೊ ಇಲ್ಲಿಂದ ಕಟ್ ಮಾಡ್ಕೋಬೇಕು. ಸೊ ಮಾರ್ಕ್ ಇರುತ್ತೆ, ನೋಡಿಬಿಟ್ಟು ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಳಿ. ಈ ಸೈಡು ಅಷ್ಟೆ, ಮತ್ತು ಈ ಸೈಡು.
ಎಲ್ಲ ಸೈಡು ಕೊಟ್ಟಿರ್ತಾರೆ.
ಸೊ ಈ ಸೈಡು ಇರುತ್ತೆ. ಸೊ ನಾವು ಪಿನ್ನನ್ನು ಹಾಕೋವಂಥದ್ದು. ಸೊ ನೋಡಿ, ನಾನೇ ಓಪನ್ ಮಾಡಿದ್ದೀನಿ. ಇವಾಗ ನಾನೇ ಕೂಡ ಅಪ್ಲೈ ಕೂಡ ಮಾಡ್ತೀನಿ. ಆ ಒಂದು ವಿಡಿಯೋನ ಒಂದು ಚಿಕ್ಕದಾಗಿ ಅದನ್ನು ಓಪನ್ ಮಾಡಿರೋದು ಹಾಕಿದ್ದೀನಿ. ಸೊ ಹಾಗೆಯೇ ಪಿನ್ನ ನಾವು ಯಾವುದೇ ಕಾರಣಕ್ಕೂ ಅದನ್ನು ಡಿಸ್ಪ್ಲೇಲಿ ತೋರ್ಸಂಗಿಲ್ಲ. ಸೊ ಹಾಗಾಗಿ ಪಿನ್ನನ್ನು ತೋರಿಸಿಲ್ಲ. ಇದರಲ್ಲಿ ಒಳಗಡೆ ಇರುತ್ತೆ. ಸೊ ರಿಸ್ಟ್ರಿಕ್ಷನ್ ಏನೇನು, ಏನು ಮಾಡಬೇಕು, ಏನು ಅಂತೇಳಿ. ಸೊ ತುಂಬ ಚೆನ್ನಾಗಿ ಹೇಳಿದ್ದಾರೆ. So this code is unique to your account and the payment address you want to say verify. So please do not share this code with anyone lessee, and I note that Google will never call you and ask you your code. So ಅಂತ ಇದೆ. ಸೊ ಅಂದರೆ ಇದನ್ನು ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ನಾವು ಕೋಡ್ನ ಹಾಕೋಂಗಿಲ್ಲ. ಸೊ ಇದು ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು ಅನಿಸುತ್ತೆ. ಸೊ ಮುಂಚೆಯವರೆಲ್ಲ ಹಾಕಿದ್ದಾರೆ. ಸೊ ಹಂಗಾಗಿ ಇದು ಈ ಥರ ಬಂದಿದೆ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. Thank you so much friends, thank you, thank you very much. So ಗುರುವಾರ ದಿನ ರಾಯರ ಅನುಗ್ರಹದಿಂದನೇ ನನ್ನ ಒಂದು ಗೂಗಲ್ ಪಿನ್ ಬಂತು. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದನೇ ಈ ಒಂದು ಯೂಟ್ಯೂಬ್ ಜರ್ನಿ, ನನ್ನ ಒಂದು ಯೂಟ್ಯೂಬ್ ಜರ್ನಿ ಇಲ್ಲಿವರೆಗೂ, ಅಂದರೆ ನಾನು ಒಂದು ಯೂಟ್ಯೂಬರ್ಸ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗುತ್ತದೆ. ಅಂದರೆ I am proud feel of you. ಮತ್ತೊಂದು ಏನಂತ ಹೇಳಿದ್ರೆ, ನಾವು ಈ ಗೂಗಲ್ ಪಿನ್ನ ಅಪ್ಲೈ ಮಾಡುವಾಗ ಇನ್ನೊಂದು ಎರಡು ಆಪ್ಷನ್ ಇರುತ್ತಲ್ಲಿ. ಒಂದು ಮೇಲ್ ಮುಖಾಂತರನೇ ಇಮಿಡಿಯೇಟ್ಲಿ ಆಗಿ, ಸೊ ತಕ್ಷಣನೇ ಗೂಗಲ್ ಪಿನ್ನು ಬರುತ್ತೆ. ಸೊ ನಾವು ಅದನ್ನು ಹಾಕಿ ಅವಾಗಲೇ ವೆರಿಫಿಕೇಶನ್ ಮಾಡ್ಕೋಬೋದು. ಸೊ ಒಂದು ಆಪ್ಷನ್. ಇನ್ನೊಂದು ಆಪ್ಷನ್ನು ಈ ರೀತಿ ಪೋಸ್ಟ್ ಮುಖಾಂತರ ಸೊ ಬರೋ ಅಂಥದ್ದು. ಸೊ ನನಗೆ ಏನಂತ ಹೇಳಿದ್ರೆ, ಈ ಥರ ಪೋಸ್ಟ್ ಮುಖಾಂತರ ಬರೋದು ನನಗೆ ಇಷ್ಟ ಆಗ್ತಿತ್ತು. ಯಾಕಂತ ಹೇಳಿದ್ರೆ, ಸೊ ಇದ್ರ ಪೋಸ್ಟಲ್ಲಿ ಬರೋವಂಥ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ, ಸೊ ಯಾವಾಗ ಬರುತ್ತೆ ಏನು ಅಂತ ವೇಟಿಂಗ್ ಮಾಡ್ತಿರ್ತೀವಲ್ಲ, ಸೊ ಅದು ಒಂಥರ ಖುಷಿ ಕೊಡ್ತಾ ಇತ್ತು. ಸೊ ನಾನೇ ಓಪನ್ ಮಾಡಬೇಕು ಅನ್ನೋದು ಕೂಡ ಒಂದು ಖುಷಿ ಇತ್ತು ನನಗೆ. ಸೊ ಹಂಗಾಗಿ ನಾನು ಪೋಸ್ಟಲಲ್ಲಿ ಬರೋ ಅಂಥ ಆಪ್ಷನ್ನ ಕ್ಲಿಕ್ ಮಾಡಿದೆ. ಸೊ ಅಷ್ಟೇ. ಸೊ ತುಂಬ ಖುಷಿ ಆಯಿತು. ಸೊ ಇದೆಲ್ಲ ನಿಮ್ಮಿಂದನೇ ಸಾಧ್ಯ ಆಗಿದ್ದು. ನಾನೇನಾದರೂ ಮೇಲ್ ಮುಖಾಂತರ ಅಪ್ಲೈ ಮಾಡಿದರೆ ಸೊ ಪಿನ್ನು ಆಲ್ರೆಡಿ ಇಮಿಡಿಯೇಟಾಗಿ ವೆರಿಫಿಕೇಷನ್ ಆಗಿಬಿಡೋದು. ಸೊ ಈ ಥರ ನನಗೆ ಬೇಕಿತ್ತು. ಮೇನಾಗಿ ಗೂಗಲ್ ಪಿನ್ನು ಪೋಸ್ಟಲಲ್ಲಿ ಬರೋ ಹಂಗೆ ಬೇಕಿತ್ತು ನನಗೆ. ಈ ಥರ ಒಂದು ಎಕ್ಸೈಟ್ಮೆಂಟು ಬೇಕಿತ್ತು. ಸೊ ಆ ಥರ ಮಾಡಿದರೆ ಈ ಥರ ಒಂದು ಎಕ್ಸೈಟ್ಮೆಂಟ್ ಇರ್ತಿರ್ಲಿಲ್ಲ. ಸೊ ಇದೊಂಥರ ಖುಷಿ ಹೇಳ್ಬೇಕು ಅಂತ ಹೇಳಿದ್ರೆ. ಸೊ ಪೋಸ್ಟಲ್ಲಿ ತಗೊಂಡು ಅದನ್ನು ಓಪನ್ ಮಾಡಿ ಪಿನ್ ಅಪ್ಲೈ ಮಾಡೋದು ಅದೇ ಒಂಥರ ಖುಷಿ. ಹಾಗಾಗಿ ನಾನು ಅದನ್ನ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ದೆ. ಇನ್ನು ಅಪ್ಲೈ ಮಾಡುವಾಗ ಮಿಸ್ಟೇಕ್ ಮಾಡಿದ್ನಲ್ವಾ, ಸೊ ಆ ಮಿಸ್ಟೇಕು ನೀವು ಮಾಡಬೇಡಿ. ಯಾಕಂತ ಹೇಳಿದ್ರೆ ಫಸ್ಟ್ ಅಟೆಂಪ್ಟಿಗೆ ಈ ಗೂಗಲ್ ಪಿನ್ನು ನನಗೆ ಬರ್ತಿರ್ಲಿಲ್ಲ, ಆ ಥರ ನಾನು ಮಿಸ್ಟೇಕ್ ಮಾಡಿದ್ದೆ. ಸೊ ಏನದು ಮಿಸ್ಟೇಕ್ ಅಂತ ಹೇಳಿದ್ರೆ, ಸೊ ನಾವು ಮುಂಚೆ ಇದ್ದ ಅಂತ ಅಡ್ರೆಸ್ಸು ಬೇರೆ, ಸೊ ಈಗಿರೋ ಅಡ್ರೆಸ್ ಬೇರೆ. ಸೊ ನಾನು ಅಡ್ರೆಸ್ ಕೊಟ್ಟಿದ್ದು, ಸೊ ನಾನೇನು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡಲ್ಲಿ ಏನು ಮೆನ್ಷನ್ ಆಗಿರುತ್ತಲ್ವ ಅಡ್ರೆಸ್ಸು, ಅದೇ ಅಡ್ರೆಸ್ಸನ್ನು ಸೊ ಹಾಕ್ಬಿಟ್ಟು ಸೊ ಅಪ್ಲೈ ಅಂತ ಕೊಟ್ಬಿಟ್ಟೆ ಆಲ್ರೆಡಿ. ಸೊ ಕೊಟ್ಬಿಟ್ಟೆ ನಿಜ, ಆದರೆ ಅದರಲ್ಲಿ ನನ್ನ ಒಂದು ಫೋನ್ ನಂಬರ್ ಇದರಲ್ಲಿ ನಾನು ಹಾಕಿರಲಿಲ್ಲ ಅಪ್ಲೈ ಮಾಡುವಾಗ. ಸೊ ಆ ಮಿಸ್ಟೇಕ್ ನೀವು ಮಾಡಬೇಡಿ. ಯಾಕಂತ ಹೇಳಿದ್ರೆ ಫೋನ್ ನಂಬರ್ ಹಾಕಿದ್ರೆ ಅಲ್ವಾ ಪೋಸ್ಟ್ ಮ್ಯಾನು ತಗೊಂಬಂದು ನಮಗೆ ಕೊಡೋದು. ಸೊ ಹಂಗಾಗಿ ಈ ಅಡ್ರೆಸ್ ಈಗ ಗೊತ್ತಿರಲಿಲ್ಲ ಅಂದರೂ ಅವ್ರು ಫೋನ್ ಮಾಡ್ತಾರೆ, ಸೊ ನಾವು ಹೋಗಿ ತೊಗೊಂಡು ಬರ್ತೀವಿ. ಸೊ ನಾನು ಫೋನ್ ನಂಬರ್ ಹಾಕಿರಲಿಲ್ಲ, ಯಾಕಂತ ಹೇಳಿದ್ರೆ ಅದರಲ್ಲಿ ಆಪ್ಷನ್ನು ಕೇಳಲಿಲ್ಲ ನನಗೆ ಅಪ್ಲೈ ಮಾಡುವಾಗ ಫೋನ್ ನಂಬರಿಂದು. ಸೊ ಮೇನಾಗಿ ಅಡ್ರೆಸ್ ಏನು ಫಿಲ್ ಮಾಡ್ತೀವಲ್ವ, ಸೊ ಅದ್ರ ಕೆಳಗಡೆ ನಾನು ಫೋನ್ ನಂಬರ್ ಹಾಕಬೇಕಿತ್ತು. ಸೊ ಹಾಕಲಿಲ್ಲ, ಬೈ ಮಿಸ್ಟೇಕ್ ಆಗ್ಬಿಡ್ತು. ಸೊ ಹಂಗಾಗಿ ನಾನೇನು ಮಾಡಿದೆ, ಸೀದಾ ಪೋಸ್ಟ್ ಆಫೀಸಿಗೆ ಹೋಗಿ ಸೊ ಅವರ ನಂಬರ್ ಒಂದು ತೊಗೊಂಡ್ಬಿಟ್ಟು ಪೋಸ್ಟ್ ಮ್ಯಾನಿಂದು ಅವರಿಗೆ ಡೈಲಿ ಒಂದು ವೀಕಿಂದ ಡೈಲಿ ಕಾಲ್ ಮಾಡಿ, ಸರ್ ಹಿಂಗೆ ನಮ್ಮ ಒಂದು ಪೋಸ್ಟ್ ಬರುತ್ತೆ, ಸೊ ನೀವು ಕೊಡಿ, ನಾನು ನಂಬರ್ ಹಾಕಿಲ್ಲ, ಸೊ ಈ ಥರ ಆಗಿದೆ ಅಂತ ಹೇಳಿದಾಗ ಸೊ ಪಾಪ ಅವರು ಕೂಡ ಒಳ್ಳೆ ರೆಸ್ಪಾನ್ಸಿಬಲ್ ಆಗಿ ಸೊ ನನಗೆ ಹೇಳಿದ್ರು. ಸೊ ಆಯ್ತಮ್ಮ ಕೊಡ್ತೀವಿ ಅಂತೇಳಿ. ಸೊ ಹಿಂಗೆ ಸೊ ಈ ಥರ ಮಾಡಿ ನಾನು ಡೈಲಿ ಒಂದು ವೀಕಿಂದ ಅವ್ರಿಗೆ ಕಾಲ್ ಮಾಡೋದು. ಸೊ ಅವರಿಗೆ ಬೇಜಾರಾಯ್ತೋ ಏನೋ ಪಾಪ, ಸರ್ ಇದೆಯಾ ನಮ್ಮ ಪೋಸ್ಟ್ ಏನಾದ್ರು ಬಂದಿದೆಯಾ, ಸೊ ಅದನ್ನು ಕೇಳಲಿಕ್ಕೆ ನನಗೆ ಒಂಥರ ಬೇಜಾರು ಅನ್ನಿಸ್ತಾ ಇತ್ತು. ಸೊ ಇದೇನಿದು ಬರುತ್ತೋ ಬರಲ್ವೋ, ಸೊ ಆ ಥರ ಬೇರೆ ಒಂದು ಡೌಟ್ ಇತ್ತು. ಸೊ ಆಮೇಲೆ ಮೇಲ್ ಕೂಡ ಬಂದಿತ್ತು ನನಗೆ, 22ಗೆ ನಿಮ್ಮ ಒಂದು ಗೂಗಲ್ನ ನಾವು ಪೋಸ್ಟ್ ಮಾಡಿದ್ದೀವಿ ಅಂತೇಳಿ. ಸೊ ಅದು ಕೂಡ ಅಲ್ಲಿ ಬರುತ್ತೆ. ಸೊ ಹಂಗಾಗಿ ಬಂದಿದೆ, ಸೊ ಬರಬೇಕಿತ್ತಲ್ಲ ಅಂತೇಳಿ ಅದೊಂದು ಡೌಟ್ ಇತ್ತು. ಆಮೇಲೆ ಒಂದಿನ ತಕ್ಷಣ ಅವರೇ ಕಾಲ್ ಮಾಡಿದ್ರು ಪೋಸ್ಟ್ ಮ್ಯಾನು, ನಿಮ್ಮದು ಪೋಸ್ಟ್ ಬಂದಿದೆ ಬನ್ನಿ ಅಂತೇಳಿ. ಎಷ್ಟು ಖುಷಿ ಆಯಿತು ಗೊತ್ತಾ ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಅವಾಗ ಇಮಿಡಿಯೇಟಾಗಿ ಹೋಗಿ ಸೊ ತಗೊಂಡು ಬಂದೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಅಪ್ಲೈ ಮಾಡುವಾಗ ಸೊ ಇದನ್ನೆಲ್ಲ ನೋಡಿಕೊಂಡು ನೀಟಾಗಿ ಅಪ್ಲೈ ಮಾಡಿ. <laughs> ಸೊ ಇವಾಗ ನನಗೇನ ಈ ರೀತಿ ನಾನು ಹೋಗಿ ಅವರಿಗೆ ಕೇಳಿ ಮಾಡಿದ್ಕೆ ಸೊ ಈ ಥರ ಬಂತಲ್ವಾ, ಸೊ ಅಡ್ರೆಸ್ಸೇ ಗೊತ್ತಿಲ್ಲ, ಸೊ ಎಲ್ಲೋ ನೀವು ಬೇರೆ ಕಡೆ ಇರ್ತೀರ, ಸೊ ಅವಾಗ ಈ ಪ್ರಾಬ್ಲಮ್ ಆಗೋದು ಬೇಡ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಹೇಳ್ಬೇಕು ಅಂತ ಹೇಳಿದ್ರೆ, ಎಷ್ಟು ದೇವರು ಎಷ್ಟು ದೇವಸ್ಥಾನ ಸುತ್ತಿದ್ರೇನು, ಸೊ ನಮ್ಮ ಮನಸ್ಸು ನಮ್ಮಲ್ಲಿ ಒಂದು ಒಳ್ಳೆತನ ಇದ್ರೆ ಸೊ ಒಳ್ಳೇದಾಗೇ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ನಮ್ಮ ಕೈಲಿ ಅವರಿಗೆ ಸಹಾಯ ಮಾಡಕ್ ಆಗದೆ ಇದ್ರೂ ಪರವಾಗಿಲ್ಲ, ಸೊ ನಾವು ಕೆಟ್ಟದ್ದು ಬಯಸ್ಬಾರ್ದು ಅಲ್ವಾ? ಸೊ ಹಾಗೇನೆ ಒಳ್ಳೆತನ ಒಂದಿದ್ರೆ ಸೊ ನಮಗೆ ದೇವ್ರು ಖಂಡಿತ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನನಗೆ ತಿಳಿದ ಮಟ್ಟಿಗೆ ನಾನು ನಿಜವಾಗ್ಲೂ ಕೆಟ್ಟದಂತೂ ನಾನು ಯಾವಾಗ್ಲೂ ಬಯಸಿಲ್ಲ. ನನ್ನ ಕೈಯಲ್ಲಿ ಸಹಾಯ ಮಾಡಕ್ ಆಗದೆ ಇದ್ರೂ ಪರವಾಗಿಲ್ಲ, ಸೊ ಕೆಟ್ಟದ್ ಬಯಸಿಲ್ಲ, ಕೆಟ್ಟದ್ ಮಾಡಿಲ್ಲ. ಸೊ ಹಾಗಾಗಿ ದೇವರು ನನಗೆ ಕೈ ಬಿಡ್ಲಿಲ್ಲ ಅನ್ನೋದಕ್ಕೆ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ದೇವರು ನನಗೆ ಕೈ ಬಿಡ್ಲಿಲ್ಲ. ಸೊ ರಾಯರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ. ಸೊ ನಾನು ತುಂಬಾ ಅಂದ್ರೆ ತುಂಬಾ ನಂಬಿದ್ದೀನಿ. ಈ ಒಂದು ವಿಡಿಯೋನ ಸೊ ಗುರುವಾರನೇ ಅಪ್ಲೋಡ್ ಮಾಡಬೇಕು ಅಂತ ಹೇಳಿ ಸೊ ಅಪ್ಲೈ ಮಾಡಿದ್ದು ಕೂಡ ನಾನು ಗುರುವಾರನೇ. ಸೊ ಹಂಗಾಗಿ ತುಂಬಾ ಖುಷಿ ಆಗ್ತಿದೆ ಫ್ರೆಂಡ್ಸ್.
ನಿಮ್ಮ ಈಗ
ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಲಿ, ಸೊ ನನ್ನ ಚಾನಲ್ ಮೇಲೆ ಇರಲಿ.
ಇರಲಿ.
ಮತ್ತೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಯೂಟ್ಯೂಬರ್ ಆಗಬೇಕು ಅಂತ ಹೇಳಿದಾಗ ನಮ್ಮನೆಯವರು ನಿಜವಾಗ್ಲೂ ಸಪೋರ್ಟ್ ಮಾಡಿದ್ರು ನನಗೆ. ಒಂದು ವಿಡಿಯೋ ಮಾಡ್ತಿದ್ದೀನಿ ಅನ್ನುವಾಗ್ಲಾಗಿರ್ಬೋದು, ಸೊ ಇದನ್ನೆಲ್ಲ ಪ್ರತಿಯೊಂದು ಅವ್ರಿಗೂ ಕೂಡ ಫಸ್ಟ್ ಶೇರ್ ಅವ್ರಿಗೆ ನಾನು ಮಾಡೋದು. ಸೊ ನೋಡ್ತಾರೆ, ಖುಷಿ ಪಡ್ತಾರೆ. ನನ್ನ ಮಕ್ಕಳು ಸಹ ನನಗೆ ಸಪೋರ್ಟ್ ಮಾಡಿದ್ರೆ, ವಿಡಿಯೋ ಮಾಡುವಾಗಿರ್ಬೋದು, ಸೈಲೆಂಟ್ ಆಗಿ ಇರೋದಾಗಿರ್ಬೋದು, ಹಾಗೇನೆ ಅದಕ್ಕೆ ಈ ರೀತಿ ಮಾಡು ಅನ್ನೋದು ಒಂದ್ ರೀತಿ ಏನಾದ್ರೂ ಒಂದು ಐಡಿಯಾ ಕೊಡೋದೆಲ್ಲ ಆಗಿರ್ಬೋದು. ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ನನ್ನ ಫ್ಯಾಮಿಲಿಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಅಷ್ಟೊಂದು ಈಸಿ ಅಲ್ಲ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಬರಬೇಕು ಅನ್ನೋದು ಏನಿರುತ್ತಲ್ವಾ, ಸೊ ಅದನ್ನ ಮನೇಲಿ ಎಷ್ಟು ಎಂಕರೇಜ್ ಮಾಡ್ತಾರೆ ಅಷ್ಟೊಂದು ಸಪೋರ್ಟು ನನಗೆ ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ತುಂಬ ಹೇಳ್ಕೊಳ್ಳೋಕೆ ಖುಷಿ ಆಗುತ್ತೆ ನನಗೆ. ಸೊ ಅವ್ರ ಬಗ್ಗೆ ಹೇಳೋದು ಎಷ್ಟು ಹೇಳಿದ್ರು ಕಮ್ಮಿನೇ. ಸೊ ಆಮೇಲೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಎಲ್ರಿಗೂ ಕೂಡ ಧನ್ಯವಾದ. So thank you so much ಈ ಗೂಗಲ್ ಪಿನ್ ಬರೋದಕ್ಕೆ. ಸೊ ನೀವೆಲ್ಲರೂ ಕಾರಣಕರ್ತರು. So thank you very much ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಿಮಗೆ ಅಲ್ವಾ. So thank you so much. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ಮುಂದಿನ ಒಂದು ಲಾಗಲ್ಲಿ ವಿಶೇಷವಾಗಿ ಖಂಡಿತ ಸಿಗ್ತೀನಿ. ಹಾಗೆಯೇ ಟೇಕ್ ಕೇರ್ ಎಲ್ರಿಗೂ, ಸಿ ಆಲ್, ಮತ್ತೆ ಸಿಗ್ತೀನಿ, ಬಾಯ್.